ನಮಸ್ತೆ ಎಲ್ಲರಿಗೂ, ಹೂವಿನ ಲೋಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಬೇಸಿಕ್ಕಾಗಿ ಹೂವು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಫಸ್ಟು ಹೂವು, ಆಮೇಲೆ ಕತ್ರಿ, ಕಟ್ಟಿಂಗ್ ಪ್ಲೇಯರು, ಮಣಿ, ಸೂಜಿ, ಒಂದು ವುಡ್ ಪೀಸ್ ಬೇಕಾಗತ್ತೆ. ವುಡ್ ಪೀಸ್ಗೆ ಹೋಲ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀವಿ ನೋಡಿ. ಸೂಜಿಗೆ ದಾರ ಸೇರಿಸ್ಕೊಂಡು, ಇದು 10 mm ಕಾಟನ್ ಥ್ರೆಡ್ಡು, ದಪ್ಪ ಇರುತ್ತೆ, ಕಟ್ಟಾಗಲ್ಲ. ಕತ್ರಿಲಿ ಕಟ್ ಮಾಡಬೇಕು, ಕೈಯಿಂದ ಕಟ್ ಮಾಡಿದ್ರೆ ಕೈ ಕಟ್ಟಾಗುತ್ತೆ. ಈ ದಾರ ಒಂದು ಮೀಟ್ರ್ ಕೂಡ ಕಟ್ ಮಾಡ್ಕೋಬೋದು. ನಾನು ಇವಾಗ 1 ಫೀಟ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ವುಡ್ ಪೀಸಲ್ಲಿ ಈ ಥರ ಹೋಲ್ ಹಾಕ್ಸಿದ್ದೀವಿ. ಇವಾಗ ನೋಡಿ, ಗ್ರೀನು ಬಟ್ಟೆ ತೊಗೊಂಡು, ಇದು ರೆಕ್ಟ್ಯಾಂಗಲ್ ಶೇಪ್ ಇರುತ್ತೆ ಬಟ್ಟೆ, ಇದು ಲೇಸರ್ ಕಟ್ ಮಾಡಿಸಿರೋದು. ನೋಡಿ, ಈ ಥರ ಹಿಂದೆ ಮುಂದೆ ಫೋಲ್ಡ್ ಮಾಡ್ತಾ ಹೋಗಬೇಕು, ಈಕ್ವಲಾಗಿ ಫೋಲ್ಡ್ ಮಾಡಬೇಕು. ನೋಡಿ, ಈ ಥರ ಕಾಣಿಸ್ಬೇಕು ಫೋಲ್ಡ್ ಲೇಯರಾಗಿ. ಸೆಂಟ್ರಿಗೆ ಚುಚ್ಚಬೇಕು, ಕ್ರಾಸ್ ಚುಚ್ಚಿದ್ರೆ ಅದು ನೀಟಾಗಿ ಬರಲ್ಲ, ಫಿನಿಶಿಂಗ್ ಬರಲ್ಲ, ಹೂವು ನೀಟಾಗಿ ಕಾಣಿಸಲ್ಲ. ನೋಡಿ, ಇದೇ ಥರ ಮತ್ತೆ ಮಾಡಬೇಕು. ನೋಡಿ, ಅದೇ ಥರ 5 ಎಲೆನ ಹಾಕಬೇಕು. ನಾನೇ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆಲ್ಲ ಹೆಂಗೆ ಮಾಡೋದು ಅಂತ. ನೋಡಿ, ಇವಾಗ 4 ಹಾಕ್ತಾಯಿದ್ದೀನಿ. ಇದು ಬಟ್ಟೆ ಲೇಸರ್ ಕಟ್ಟಲ್ಲಿ ಮಾಡ್ಸಿರ್ತೀವಿ, ಕಟ್ಟ ಲೇಯರ್ ಲೇಯರ್ ಕಿತ್ಕೊಂಡು ಬರಲ್ಲ. ವಾಶ್ ಮಾಡ್ಬೋದು. ಹ್ಯಾಂಡ್ ಕಟ್ ಮಾಡಿರಲ್ಲ, ಮಷಿನ್ ಕಟ್ಟಲ್ಲಿ ಮಾಡಿಸಿರ್ತೀವಿ ಬಟ್ಟೆನ. ನೋಡಿ, ಇವಾಗ ಪಿಂಕ್ ಕಲರ್ ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟೇ ಸೇಮ್ ಅದೇ ಥರ ಫೋಲ್ಡ್ ಮಾಡಬೇಕು, ಈಕ್ವಲಾಗಿ ಫೋಲ್ಡ್ ಮಾಡಬೇಕು. ನೋಡಿ, ಇದನ್ನು ಅಷ್ಟೇ, ಇದನ್ನು 5 5 ಥರ 15 ಎಲೆ ಹಾಕಬೇಕು. ಅದು ಚಿಕ್ಕದಿದೆ, ಚಿಕ್ಕದು ಹಾಕಿದ್ರೆ ಫಿನಿಶಿಂಗ್ ಬರಲ್ಲ. ಒಂದೇ ಎಲ್ಲ ಎಲೆನೂ ಒಂದೇ ಶೇಪಲ್ಲಿದ್ದರೆ ಒಂದೊಂದು ಲೇಸರ್ ಕಟ್ಟಿಂಗಲ್ಲಿ ಚಿಕ್ಕದು ದೊಡ್ಡದು ಬರುತ್ತೆ. ಚಿಕ್ಕದು ತೆಗೆದ್ಬಿಟ್ಟು ಒಂದೇ ಸೈಜಲ್ಲಿರೋ ಲೀಫ್ನ ಚುಚ್ಚಬೇಕು. ನೋಡಿ, ಇವಾಗ ಮಣಿ ಹಾಕ್ತಾಯಿದ್ದೀನಿ. ಕಟ್ಟಿಂಗ್ ಪ್ಲೇಯರಲ್ಲೇ ಎಳಿಬೇಕು, ಕೈಯಿಂದ ಎಳೆದ್ರೆ ಎಲ್ಲ ಸುತ್ಕೊಂಡ್ಬಿಡುತ್ತೆ, ಫಿನಿಶಿಂಗ್ ಆ ಥರ ಸ್ಟೆಪ್ ಕಾಣಲ್ಲ. ನೋಡಿ, ಆ ಥರ ಕಟ್ಟಿಂಗ್ ಪ್ಲೇಯರಲ್ಲಿ ಒಂದೇ ಸತಿ ಎಳಿಬೇಕು.
ಸುಮ್ಮನೆ ವಿಡಿಯೋ ಮಾಡು.
ಇವಾಗ ನೋಡಿ, ಮತ್ತೆ ಪಿಂಕ್ 5 ಎಲೆನ ಹಾಕ್ತಾಯಿದ್ದೀನಿ.
ನೋಡಿ, ಇದು ಈ ಥರ ಎಲ್ಲ ಕಲರಲ್ಲಿ ಸಿಗುತ್ತೆ. ಇವಾಗ ಪಿಂಕ್ ಮತ್ತು ಗ್ರೀನು, ವೈಟು ಹಾಕಿ ತೋರಿಸ್ತಾ ಇದ್ದೀನಿ. ಇದು ಬಾಗಿಲಿಗೆ ಹಾಕೋ ತೋರಣ, ಫೋಟೋ ಹಾರ, ದೇವ್ರ ಮನೆಗೆ ಡೆಕೋರೇಷನ್ಸ್ಗೆ ಎಲ್ಲ ಥರನೂ ಮಾಡ್ಬೋದು. ಎಲ್ಲ ಕಲರ್ಸು, ಡಿಸೈನ್ಸು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಬಂದು ಬಾಕ್ಸ್ ಟೈಪ್, ರೆಕ್ಟ್ಯಾಂಗಲ್ ಟೈಪಲ್ಲಿ ಬರುತ್ತೆ. ನನ್ನ ಹತ್ರ ಓವಲ್ಲು, ಡಬ್ಲಿ ಕಟ್ಟು, ಇನ್ನೊಂದು ಸ್ಮಾಲ್ ಬಾಕ್ಸು, ಎಲ್ಲ ಬಾಕ್ಸ್, ಎಲ್ಲ ಥರ ಹೂವನ್ನು ಇದೆ. ಒಂದೊಂದೇ ಒಂದೊಂದೇ ಡಿಸೈನ್ ಒಂದೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನನ್ನ ಹತ್ರ ಈ ಥರ ಜಾಸ್ತಿ ಹೋಗ್ತಾಯಿದೆ. ನೋಡಿ, ಜೂಮಲ್ಲಿ ಹೆಂಗೆ ಕಾಣಿಸ್ತಿದೆ ಅಂತ ನೀಟಾಗಿ ಸ್ಟೆಪ್ ಥರ ಕಾಣಿಸ್ಬೇಕು ಅದು. ನೋಡಿ, ಇನ್ನೂ 5 ಎಲೆ ಹಾಕಿದ್ದೀನಿ, ಹಾಕಿಬಿಟ್ಟು ಚುಚ್ಚಿದ್ದೀನಿ. ಇವಾಗ ನೋಡಿ, ಮತ್ತೆ ಕಟಿಂಗ್ ಪ್ಲೇಯರಲ್ಲಿ ಎಳಿತಾ ಇದ್ದೀನಿ. ನೋಡಿ, ಆ ಥರ ನೀಟಾಗಿ ಕಾಣಿಸುತ್ತೆ. ಮತ್ತೆ ಇನ್ನೂ ಗ್ರೀನ್ ಹಾಕ್ಬೇಕು ಇವಾಗ. ನೋಡಿ, ಡಿಸೈನ್ ಹೆಂಗೆ ಯಾವ ಥರ ಕಾಣಿಸ್ತಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲನೂ ನಾನೇ ಮಾಡಲ್ಲ, ನನ್ನ ಹತ್ರ ವರ್ಕರ್ಸ್ ಇದ್ದಾರೆ, ಅವರೂ ಮಾಡ್ತಾರೆ. ನಾನು ನಿಮಗೆ basic ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಮಾಡ್ಕೊಂಡು ಬರ್ತಾರೆ, ಅದನ್ನು ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡೋದು ಅಂತ. ನೋಡಿ, ಡಿಸೈನ್ ನೋಡಿ ಯಾವ ಥರ ಬಂದಿದೆ ಫಿನಿಶಿಂಗ್ ಅಂತ. ಇವಾಗ ವೈಟ್ ಹಾಕ್ತೀನಿ. ಎಲ್ಲನೂ ಅಷ್ಟೇ ನೀಟಾಗಿ ಒಂದೇ ಫೋಲ್ಡಲ್ಲಿ ಇರಬೇಕು. ತುಂಬ ದೊಡ್ಡ ದೊಡ್ಡದಾಗಿ ಮಡಚಿದ್ರು ಚೆನ್ನಾಗಿ ಬರಲ್ಲ. ಒಂದೇ ಫೋಲ್ಡಿಂಗಲ್ಲಿ ನೀಟಾಗಿ ಎಲ್ಲ ಈಕ್ವಲ್ ಆಗಿ ಫೋಲ್ಡ್ ಮಾಡಿಬಿಟ್ಟು ಸೆಂಟ್ರ್ ಪಾರ್ಟಲ್ಲಿ ಸೂಜಿಲಿ ಚುಚ್ಚಬೇಕು. ಫುಲ್ ಕಂಪ್ಲೀಟ್ ಆದಮೇಲೆ ಯಾವ ಥರ ಇರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. Thank you. Please subscribe ಮಾಡಿ. ವೈಟ್ ಬಂದು ಇದು ಒಂದಡಿ ಡಿಸೈನ್ಗೆ 45 ಲೀವ್ಸ್ ಹಾಕಬೇಕು. ಟೋಟಲ್ ಹಾಕಿದ್ಮೇಲೆ ಕುಚ್ಚು ಕಟ್ಟಿದ ಮೇಲೆ ಯಾವ ಥರ ಇರುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ಸಾಕ. ಇರಿ.
Thank you ಎಲ್ಲರಿಗೂ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.